ಏನ್ ಹೇಳ್ಬೇಕು ಹೇಳಿ?
ಗಣಪತಿ ಬಪ್ಪ.
ಜೈ.
ಎಸ್, ರಿಪೀಟ್ ರಿಪೀಟ್ ಮಾಡಿ ಸರ್.
ರಿಪೀಟ್ ಮಾಡ, ಕಂಟಿನ್ಯೂಸ್ ರಿಪೀಟ್ ಮಾಡ.
ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ವಿದ್ಯಾ ಗಣಪತಿ ಕಿ ಶ್ರೀ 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 ವಿದ್ಯಾ ಗಣಪತಿ ಕಿ Very nice.
ಜೈ. ಜೈ. ಜೈ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಬಜರಂಗಿ.
ನಗರ ದಿನ್ನೂರ್ ಮೇನ್ ರೋಡ್ ಬರುತ್ತೆ ಇದು. Navodaya Vidyaniketan school, police station road ಪಕ್ಕದ ರೋಡಲ್ಲಿ ಬರುತ್ತೆ ಸರ್ ಇದು.
ಎದುರುಗಡೆ
ಓಕೆ.
ಪೊಲೀಸ್ ಸ್ಟೇಷನ್ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ಸ್.
ನಮಸ್ಕಾರ ಕರ್ನಾಟಕ. ನವೋದಯ ಯೂತ್ ಅಸೋಸಿಯೇಷನ್ಸ್ ವತಿಯಿಂದ ವಿನಾಯಕೋತ್ಸವ, ಗಣೇಶೋತ್ಸವ, ಗಣೇಶ ಚತುರ್ಥಿನ ತುಂಬಾ ಯಶಸ್ವಿ, ಅದ್ದೂರಿ, ಅರ್ಥಪೂರ್ಣವಾಗಿ ವರ್ಷದಿಂದ ವರ್ಷ ನಡೆಸ್ಕೊಂಡ ಬರ್ತಾ ಇದ್ದಾರೆ. ಇಲ್ಲಿ ಹಲವಾರು ಅಸೋಸಿಯೇಷನ್ಸ್ ನ ಮಹನೀಯರನ್ನ ನಾವು ನೋಡಬಹುದು. ಸರ್ ಹೇಳಿ ಸರ್, ಎಷ್ಟನೇ ವರ್ಷದ ಕಾರ್ಯಕ್ರಮ?
ಸರ್, ನಮ್ದು ಫಿಫ್ಟೀನ್ತ್ ಇಯರ್ ಸೆಲೆಬ್ರೇಷನ್ ಸರ್ ಇದು.
ಓಕೆ, ಏನೇನು ಜನರಲ್ ಆಗಿ ಎಷ್ಟು ಏನೇನು ಏನ್ ಮಾಡ್ತೀರಾ? ಒಂದೇ ಒಂದೇ ದಿವಸ ಕೂರಿಸ್ತಿದ್ದೀರಾ?
ಒಂದೇ ದಿವಸ ಇರುತ್ತೆ.
Okay sir, ಓಕೆ
ಬೆಳಗ್ಗೆ ಹೋಮ, ಮತ್ತೆ ದೇವ್ರ ಮೆರವಣಿಗೆ ಇರುತ್ತೆ ಸಂಜೆ.
ಓಕೆ
ಸೊ ಈವ್ನಿಂಗ್ ಮೆರವಣಿಗೆಯಲ್ಲಿ ನಮ್ಮದು ತಮಟೆ ಇರುತ್ತೆ.
ಓಕೆ
ಅದು ಬಿಟ್ಟು ವಿಜೃಂಭಣೆಯಾಗಿ ಮಾಡ್ತೀವಿ, ತುಂಬ ಮೆರವಣಿಗೆ ಪೂರ್ತಿ ಜೋರಾಗಿ ಮಾಡ್ತೀವಿ. ಸೊ ಈ ಥರ ಇರುತ್ತೆ.
ಓಕೆ
ವಿಶೇಷ ಅದಂದ್ರೆ ಪ್ರತಿ ವರ್ಷ ನಾವು ಇದೇ ಸ್ಕೂಲಲ್ಲಿ ಓದಿದ್ದು, ಎಲ್ಲಾರು ಎಲ್ಲರೂ ಇದೇ ಸ್ಕೂಲ್ ಓದಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಇಲ್ಲಿ ಗಣೇಶ ಕುಣಿಸ್ಬೇಕು ಅಂತ ಹದಿನೈದು ವರ್ಷದಿಂದ ಕುಣಿಸ್ಕೊಂಡ ಬರ್ತಾ ಇದ್ದೀರಿ.
Navodaya school.
ನವೋದಯ ಯೂತ್, ನವೋದಯ ವಿದ್ಯಾನಿಕೇತನ್ ಅಂತ.
Okay fine. ಏನಪ್ಪಾ ಅಂದ್ರೆ ವಿಶೇಷವಾಗಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲಾ ಕಡೆನೂ ಗಣೇಶೋತ್ಸವ ನೆರವೇರಿಸ್ತಾರೆ, ಅದ್ದೂರಿಯಾಗಿ ನೆರವೇರಿಸ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಯೂತ್ ಏನಪ್ಪಾ ಅಂದ್ರೆ ನವೋದಯ ಸ್ಟೂಡೆಂಟ್ಸ್, ನವೋದಯ ಸ್ಕೂಲಲ್ಲಿ ಓದಿದಂತ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ದಿವಸಗಳ ಮಟ್ಟದಲ್ಲಿ ಸ್ಕೂಲ್ನ ಆವರಣದಲ್ಲಿ ಒಂದು ಗಣೇಶೋತ್ಸವ ಮಾಡೋದು ವಿಶೇಷ. ಇಲ್ಲಿ ಸ್ಥಳೀಯವಾಗಿ ಪ್ರಿನ್ಸಿಪಲ್, ನವೋದಯ ಸ್ಕೂಲ್ನ ಪ್ರಾಂಶುಪಾಲರಾಗಿರ್ಬೋದು, ಟೀಚರ್ಸ್, ಸ್ಟೂಡೆಂಟ್ಸು, ಹಳೆಯ ಸ್ಟೂಡೆಂಟ್ಸು ಎಲ್ಲರೂ ಬಂದು ಇಲ್ಲಿ ಒಂದು ದೇವರ ಕೃಪೆಗೆ ಪಾತ್ರರಾಗುವುದು ಮತ್ತೆ ವಿಶೇಷ. ಮತ್ತೆ ಆ ಸಾಂಪ್ರದಾಯಿಕವಾಗಿ ಒಂದು ಹೋಮ ಮಾಡುವ ಮುಖಾಂತರ ಲೋಕ ಕಲ್ಯಾಣಾರ್ಥವಾಗಿ ಮತ್ತೆ ಎಲ್ಲರಿಗೂ ಭಗವಂತ ವಿಘ್ನ ವಿನಾಶಕ, ಯಾವುದೇ ಕೆಲಸ ಮಾಡಿದ್ರು ವಿಘ್ನೇಶ್ವರನ ಅನುಗ್ರಹ ಪ್ರಾಪ್ತಿಯಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಹಬ್ಬನ ಯಶಸ್ವಿಯಾಗಿ ಹದಿನೈದು ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ. ಇಲ್ಲಿ ತಮ್ಮ ಹೆಸರುಗಳೆಲ್ಲ ಹೇಳ್ಬಿಡಿ ಸರ್.
ಶ್ರೀಕಾಂತ್,
ಶೇಖರ್ ಅವರಾಗಿರ್ಬೋದು, ಶೋಭಿತ್ ಕುಮಾರ್ ಸ್ವಾಮಿ ಅವರು,
ಶೋಭಿತ್ ಕುಮಾರಸ್ವಾಮಿ ಅಂತ.
ಮನೋಹರ್.
ಮನೋಹರ್ ಅವರು, Puneeth ಅವರು, Deepak G S, ಇವರೆಲ್ಲರ ತಂಡದವರು ಆಲ್ಮೋಸ್ಟ್ ಸುಮಾರು ವರ್ಷದಿಂದ ಚೈಲ್ಡ್ಹುಡ್ ಇಂದ ಇಲ್ಲೇ ಹುಟ್ಟಿ ಬೆಳೆದಿರೋರು.
Puneeth, Deepak G S.
ಸೊ ಸ್ಥಳೀಯವಾಗಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಸೊ ಆಲ್ಮೋಸ್ಟ್ ಎಲ್ಲ ಒಂದು ಸೋಷಿಯಲ್ ಸರ್ವಿಸ್ ನೋಡಿ ಓರಿಯೆಂಟೆಡ್ ಆಗಿ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ. ಇದಲ್ಲದೆ ಸಹ ಸೊ ಯಂಗ್ಸ್ಟರ್ಸ್ಗೆ, ಯೂತ್ಗೆ ಸಪೋರ್ಟಿವ್ ಆಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಬೇರೆ ನಾನು ಮಾತಾಡ್ತೀರಾ ಯಾರಾದ್ರೂ?
ಹೇಳ್ತೀನಪ್ಪ.
ಏನಾದ್ರು ಮಾಡ್ ಇರಿ ಇರಿ ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ಅನ್ನ ಸಂತರ್ಪಣೆ ಮಾಡ್ತೀರಿ. ಪ್ರತಿ ವರ್ಷ ಅನ್ನ ಸಂತರ್ಪಣೆ ಮಾಡ್ತೀರಿ.
ಅನ್ನ ಓಕೆ,
ಐನೂರು ಜನಕ್ಕೆ ಊಟ ಹಾಕ್ಸ್ತೀರಿ. ಆಮೇಲೆ ಪ್ರತಿ ವರ್ಷನೂ ನಾವು ಒಂದು ಸೆಲೆಬ್ರಿಟಿನ ಕರೆಯುವಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀರಿ.
ಯಾರು ಬರ್ತಾ ಇದ್ದಾರೆ ಸರ್ ಇವತ್ತು?
ಈ ವರ್ಷ Nimika Ratnakar Pushpavati song item song ಏನ್ ಮಾಡಿದ್ದಾರೆ, ಹೀರೋಯಿನ್ ಈಗ ಆಲ್ರೆಡಿ ಇನ್ನೊಂದು ಮೂರು ಮೂವಿ ಬುಕ್ ಆಗಿದೆ, ಅವ್ರು ಬರ್ತಾ ಇದ್ದಾರೆ.
ಓಕೆ, ತ್ರಿಶೂಲಂ ಹೀರೋಯಿನ್.
ಸೊ ನಮ್ಮ ಗಣೇಶ ಇದರಲ್ಲಿ ಏನ್ ಹೇಳ್ತೀರಂದ್ರೆ ಯಶ್ ಅವ್ರು ಕೂಡ ಬಂದಿದ್ದಾರೆ, ಆಮೇಲೆ ಡಾಲಿ ಧನಂಜಯ್ ಅವ್ರು ಬಂದಿದ್ದಾರೆ, ಚಂದನ್ ಶೆಟ್ಟಿ ಅವ್ರು ಬಂದಿದ್ದಾರೆ, ಆಮೇಲೆ ನಮ್ಮ ವಿಜಯ್ ರಾಘವೇಂದ್ರ ಅವ್ರು ಬಂದಿದ್ದಾರೆ, ಆಮೇಲೆ ರಾಜೀವ್ ಅವ್ರು ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಸೆಲೆಬ್ರಿಟೀಸ್ ಪ್ರತಿ ವರ್ಷನೂ ನಾವು ಡಾರ್ಲಿಂಗ್ ಕೃಷ್ಣ ಅವ್ರು ಬಂದಿದ್ದಾರೆ. ಸೊ ಪ್ರತಿ ವರ್ಷನೂ ನಾವು ಸೆಲೆಬ್ರಿಟೀಸ್ನ ನಾವು ಕರೆಯುವಂಥದ್ದು ಒಂದು ಇಟ್ಕೊಂಡಿದ್ದೀರಿ. ನಮ್ಗೆ ಭೈರತಿ ಸುರೇಶ್ ಅವರಿಂದ ತುಂಬಾ ಹೆಲ್ಪ್ ಇದೆ. ಸೊ ಅವರು ಪ್ರತಿ ವರ್ಷ ಬಂದು ನಮಗೆ ಇಲ್ಲಿ ಸಪೋರ್ಟ್ ಮಾಡಿ ಹೋಗ್ತಾರೆ.
ಓಕೆ.
ಸೊ ಆ ನಿಟ್ಟಿನಿಂದ ನಾವು ಒಂದು ಏನು ಒಂದು ಹದಿನೈದು ಜನ ಹುಡುಗರಿದ್ದೀವಿ. ಪ್ರತಿ ವರ್ಷನೂ ಹಬ್ಬದ ಹಬ್ಬದ ದಿವಸನೇ ನಾವು ಕುಣಿಸೋದು. ಬೆಳಗ್ಗೆ ಸಂಜೆ ಆರೂವರೆಗೆ ನಮ್ಗೆ ವಿಸರ್ಜನೆ, ಆ ಮೆರವಣಿಗೆ ಬಂದು ಹನ್ನೊಂದು ಗಂಟೆವರೆಗೂ ನಡೆಯುತ್ತೆ. ಇಲ್ಲಿಂದ ನಾವು ವಿಸರ್ಜನೆನ ಹೆಬ್ಬಾಳ ಕೆರೆಯಲ್ಲಿ ಬಿಡುವಂತ ಕಾರ್ಯಕ್ರಮ ಆಗಿದೆ.
ವಿಶೇಷವಾಗಿ ಆಲ್ಮೋಸ್ಟ್ ಹಲವಾರು ಸೆಲೆಬ್ರಿಟೀಸ್ ಗಳೆಲ್ಲ ಈ ಒಂದು ನವೋದಯ ಸ್ಕೂಲ್ ಆವರಣದಲ್ಲಿರುವಂತಹ ಗಣೇಶ ಉತ್ಸವದಲ್ಲಿ ಪ್ರತಿ ವರ್ಷ ಹಲವಾರು ಒಬ್ಬೊಬ್ರು ಬಂದು ಭಾಗವಹಿಸಿದ್ದು ವಿಶೇಷ ಅಂತಾನೆ ಹೇಳ್ಬೋದು. ಅದಾದ ನಂತರ ಇವತ್ತೇ ಒಂದೇ ದಿವಸ ಮಾಡುವಂತ ಈ ಒಂದು ಉತ್ಸವದಲ್ಲಿ ಸಂಜೆ ಪ್ರಸಾದ ವಿನಿಯೋಗ ಆಗುತ್ತೆ. ಅದಾದ ನಂತರ ಒಂದು ತಮಟೆ ವಾದ್ಯಗಳೊಂದಿಗೆ ಗಣೇಶನ ಹೆಬ್ಬಾಳ ಕೆರೆಯಲ್ಲಿ ಲೇಕಲ್ಲಿ ವಿಸರ್ಜನೆ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗಿದೆ. ಮತ್ತೆ ಈ ತರ ಆಲ್ಮೋಸ್ಟ್ ತುಂಬಾ ಯಶಸ್ವಿ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ ಯೂತ್ಸ್ ವತಿಯಿಂದ. ಅಂದ್ರೆ ನವೋದಯ ಸ್ಕೂಲ್ ಅಸೋಸಿಯೇಷನ್ಸ್ ಈ ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ, ಯೂತ್ ಅಸೋಸಿಯೇಷನ್. ಇವ್ರಿಗೆ ಆಲ್ಮೋಸ್ಟ್ ನಿರ್ವಿಘ್ನವಾಗಿ ಇವರೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ಲಿ ಅಂತ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ಆಶಿಸ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಗಣೇಶನ ಆರಾಧನೆ ಮಾಡೋ ನಿಟ್ಟಿನಲ್ಲಿ ಎಲ್ಲಾ ಕಡೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಬೇರೆ ಬೇರೆ ವಿನೂತನವಾಗಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಬಟ್ ಸೆಲೆಬ್ರಿಟೀಸ್ ನ ಕರ್ಸೋದು ಎಲ್ಲಾ ಕಡೆನೂ ಕರೆಸ್ತಾರೆ, ಮಾಡ್ತಾರೆ, ಎಲ್ಲ ಅವ್ರವ್ರ ಮೈಂಡ್ ಸೆಟ್ಸ್ ತಕ್ಕನಂಗೆ. ಬಟ್ ಯಂಗ್ಸ್ಟರ್ಸ್ಗೆ, ಯೂತ್ಸ್ಗೆ ಪ್ರೋತ್ಸಾಹ ನೀಡಬೇಕು, ಮತ್ತೆ ಯೂತ್ ನ ಒಂದು ಆಕರ್ಷಣೆ ಮಾಡೋ ನಿಟ್ಟಿನಲ್ಲಿ ಆಗಿರ್ಬೋದು, ಇಲ್ಲಿ ಸ್ಥಳೀಯವಾಗಿ ಅವ್ರದೇ ಒಂದು ಸೋಷಿಯಲ್ ಸೋಷಿಯಲ್ ಕಾಸ್ಗೆಲ್ಲ ಮಾಡ್ತಾ ಇದ್ದಾರೆ. ನಗರಾಭಿವೃದ್ಧಿ ಸಚಿವರಾಗಿರುವಂತ ಭೈರತಿ ಸುರೇಶ್ ಅವರು ಒಂದು ಅವರು ಒಂದು ಸಪೋರ್ಟ್ ಕೂಡ ಇಲ್ಲಿ ಬರ್ತಾರೆ, ಅವರು ಒಂದು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಸೊ ಈ ಒಂದು ಈ ಒಂದು ಉತ್ಸವ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಇದು.